ನಮಸ್ಕಾರ. ನಾನು ಇತ್ತೀಚೆಗಷ್ಟೇ ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಸಿದ್ಧವಾದ ರಾಮೇಶ್ವರಮಕ್ಕೆ ಹೋಗಿದ್ದೆ. ರಾಮೇಶ್ವರಂದಲ್ಲಿರೋ ಎಲ್ಲ ಸ್ಥಳಗಳನ್ನು ವೀಕ್ಷಿಸಿ ಅದರ ಬಗ್ಗೆ ಒಂದು ವಿಶೇಷವಾದ ವಿಡಿಯೋ ಮಾಡಿ ತಮ್ಮೆದುರಿಗೆ ತರ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಆನಂದಿಸಿ. ಶ್ರೀ ಶಂಕರಾಚಾರ್ಯರ ಪ್ರಕಾರ ಭಾರತದಲ್ಲಿ 4 ಧಾಮಗಳಿವೆ. ಅದನ್ನು ಚಾರ್ ಧಾಮ್ ಅಂತ ಹೇಳ್ತಾರೆ. ಈ ಚಾರ್ ಧಾಮ್ ಅಂತ ಹೇಳಿದ್ರೆ ಒಂದು ಪೂರಿ ಜಗನ್ನಾಥ, ಎರಡನೇದು ದ್ವಾರಕಾ ದೇವಸ್ಥಾನ, ಬದ್ರಿನಾಥ್ ದೇವಸ್ಥಾನ, ನಾಲ್ಕನೇದು ರಾಮನಾಥ ಸ್ವಾಮಿ ದೇವಸ್ಥಾನ. ಈ ನಾಲ್ಕರಲ್ಲಿ ರಾಮನಾಥ ಸ್ವಾಮಿ ದೇವಸ್ಥಾನ ಅತ್ಯಂತ ಪ್ರಮುಖವಾದ್ದು, ಅತ್ಯಂತ ವಿಶೇಷವಾದ್ದು. ಯಾಕಂದರೆ ಇದರಲ್ಲಿ ಸ್ವತಃ ಶ್ರೀರಾಮಚಂದ್ರನ ಹಸ್ತ ಇರದೆ ರಾಮಾಯಣದಲ್ಲಿ ಇದು ಅತ್ಯಂತ ಪ್ರಮುಖವಾದ ಒಂದು ಸ್ಥಾನವನ್ನು ಪಡೆದಿರುತ್ತದೆ. ರಾಮಾಯಣದ ಪ್ರಕಾರ ಶ್ರೀರಾಮಚಂದ್ರ ರಾವಣನ ವಧೆ ಮಾಡಿಬಿಟ್ಟು ಸೀತಾಮಾತೆಯನ್ನು ಕರ್ಕೊಂಡು ಬಂದ್ರಂತೆ. ಕರ್ಕೊಂಡು ಬಂದ ನಂತರ ಅವರಿಗೆ ಶಿವನ ಪೂಜೆ ಮಾಡಬೇಕು ಅಂತ ಅನ್ನಿಸ್ತಂತೆ. ಆದರೆ ಆವಾಗ ಯಾವ ಶಿವಲಿಂಗ ಕೂಡ ಅಲ್ಲಿ ಇರಲಿಲ್ವಂತೆ. ಆಗ ಸೀತಾಮಾತೆ ಮರಳಲ್ಲಿ ಶಿವಲಿಂಗವನ್ನು ಕಟ್ಟಿದ್ರಂತೆ. ಆ ಶಿವಲಿಂಗವನ್ನು ಶ್ರೀರಾಮಚಂದ್ರ ಇಲ್ಲಿ ಸ್ಥಾಪಿಸಿದ್ರಂತೆ. ಸ್ಥಾಪಿಸಿ ಪೂಜೆ ಮಾಡಿದ್ರಂತೆ. ಆ ಶಿವಲಿಂಗ ಇವಾಗಲೂ ಕೂಡ ಇಲ್ಲಿದೆ. ಇದು ಒಂದು ವಿಶೇಷವಾದ ಸ್ಥಾನ ಅಂತ ನನ್ನ ಪ್ರಕಾರ, ಎಲ್ಲ ಹಿಂದೂಗಳು ಬಂದು ನೋಡುವಂಥ ಒಂದು ಸ್ಥಾನ ಅಂತ ನನ್ನ ಪ್ರಕಾರ ಅನಿಸುತ್ತೆ. ರಾಮೇಶ್ವರಮಲ್ಲಿ ನಾವು ಮೊಟ್ಟ ಮೊದಲನೆಯದಾಗಿ ಗಂಧಮದನ ಪರ್ವತಕ್ಕೆ ಹೋಗಿದ್ವಿ. ಇಲ್ಲಿ ರಾಮರ ಪಾತಂ ಅಂತಿದೆ, ರಾಮರ ಪಾದ ಅಂತ ಇದನ್ನು ಕರೀತಾರೆ. ಗಂಧಮದನ ಪರ್ವತ ರಾಮೇಶ್ವರಮಲ್ಲಿ ಅತ್ಯಂತ ಒಂದು ಹೈ ಪಾಯಿಂಟ್ ಅಂತಾರೆ, ಎತ್ತರವಾದ ಒಂದು ಸ್ಥಳವಾಗಿದೆ. ಈ ಸ್ಥಳದಿಂದ ತಮಗೆ ರಾಮೇಶ್ವರಮನ್ನು ಕಂಪ್ಲೀಟಾಗಿ ನೋಡ್ಬೋದು. ಸುತ್ತಮುತ್ತ ಎಲ್ಲ ಸ್ಥಳಗಳನ್ನು ಇಲ್ಲಿಂದ ನೋಡ್ಬೋದು. ಇಲ್ಲಿಂದ ಸಮುದ್ರ ಕೂಡ ಕಾಣುತ್ತೆ. ಸೊ ಇದೊಂದು ಅತ್ಯಂತ ಸುಂದರವಾದ ಮತ್ತು ಮನೋಹರವಾದ ಸ್ಥಳ. ಇದನ್ನು ಚೆನ್ನಾಗಿ ಡೆವಲಪ್ ಮಾಡ್ಬೋದಿತ್ತು, ಆದರೂ ಅಷ್ಟೇನು ಡೆವಲಪ್ಮೆಂಟ್ ಆಗಿಲ್ಲ. ಬಟ್ ಇದು ತುಂಬ ಚೆನ್ನಾಗಿರೋ ಒಂದು ಸ್ಥಳ. ನಾವು ಮೊದಲನೇದಾಗಿ ರಾಮೇಶ್ವರಮಲ್ಲಿ ಗಂಧಮದನ ಪರ್ವತಕ್ಕೆ ಹೋಗಿದ್ವಿ. ಸೀತಾಮಾತೆಯ ಅಪಹರಣದ ನಂತರ ಸೀತಾಮಾತೆಯನ್ನು ರಾವಣನ ಜೊತೆಗೆ ಯುದ್ಧ ಮಾಡಿ ಹೇಗೆ ಕರ್ಕೊಂಡು ಬರಬೇಕು, ಶ್ರೀಲಂಕಾಕ್ಕೆ ಹೇಗೆ ಹೋಗಬೇಕು ಅನ್ನೋ ಬಗ್ಗೆ ಒಂದು ಪ್ರಮುಖ ನಿರ್ಧಾರವನ್ನು ಗಂಧಮದನ ಪರ್ವತದಲ್ಲಿ ತಗೊಂಡಿದ್ರಂತೆ. ಅದಕ್ಕೋಸ್ಕರ ಈ ಪರ್ವತ, ಈ ಸ್ಥಳ ಅತ್ಯಂತ ಪ್ರಮುಖವಾದ್ದು, ಅತ್ಯಂತ ಪವಿತ್ರವಾದದ್ದು.
I am in a spot called Ramara Padam.
It's a place which is historically known that it was in this place on the top of the small hillock, Sri Ramachandra, when he embarked on looking for his wife, and Sri Ramachandra decided at this point that he must go to Sri Lanka along with Vanar Sena in search of Sita Mata, Sita Devi. So that is why this place is historically very, very famous.
தனித்தனி இருக்கை வசதியுடன் கூடிய ரம்மியமான சொகுசு படகு சவாரி.
பயணம் செல்லும் வழியில் கடல் அலைகளின் தாலாட்டும், கடல் காற்றும், தீவின் வனப்பும், கோபுரத்தின் கம்பீரமும்.
ರಾಮರ ಪಾತಂ ನೋಡಿದ ನಂತರ ನಾವು ನೇರವಾಗಿ ಅಗ್ನಿತೀರ್ಥಂಗೆ ಬಂದ್ವಿ. ಹತ್ತಿರದಲ್ಲೇ ಇದೆ. ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ. ಒಂದು 20 ನಿಮಿಷ ಬೋಟಿಂಗ್ ಆಗುತ್ತೆ. ನಾವು ಬೋಟಿಂಗ್ ಹೋಗಿಲ್ಲ, ಯಾಕಂದರೆ ತುಂಬ ಬಿಸಿಲಿರೋದ್ರಿಂದ ಬೋಟಿಂಗ್ ನಾವು ಅವಾಯ್ಡ್ ಮಾಡಿದ್ವಿ. ಅದರ ಪಕ್ಕದಲ್ಲೇ ನಮಗೆ ಅಗ್ನಿತೀರ್ಥಂ ಅಂತಿದೆ. ಇಲ್ಲಿ ಸುಮಾರು 22 ಬಾವಿಗಳಿದೆ. 22 ಬಾವಿಗಳಲ್ಲಿ ಪವಿತ್ರವಾದ ಸ್ನಾನವನ್ನು ಮಾಡಿಸ್ತಾರೆ. 22 ಬಾವಿಯಲ್ಲಿರೋ ನೀರನ್ನ ತಂದು ತಮಗೆ ಹಾಕ್ತಾರೆ. ಇದೊಂದು ಪವಿತ್ರವಾದ ಒಂದು ಕೆಲಸ. ಇದರ ಪಕ್ಕದಲ್ಲೇ ಶ್ರೀ ರಾಮನಾಥ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಗ್ನಿತೀರ್ಥಂ ತುಂಬ ಸುಂದರವಾದ ಸ್ಥಳ. ಇಲ್ಲಿ ನಿಮಗೆ ಸೀ ಕಾಣುತ್ತೆ, ಸಮುದ್ರ ಕಾಣುತ್ತೆ. ಸಮುದ್ರ ನೀರು ಭಾಳ ಕ್ಲೀನಾಗಿದೆ. ಇದರ ಪಕ್ಕದಲ್ಲಿ ರಾಮಾಯಣದ ಎಲ್ಲ ಘಟನೆಗಳ ಬಗ್ಗೆ ವ್ಯಕ್ತಿ ಚಿತ್ರಣ ಇದೆ. ಚಿತ್ರಗಳಲ್ಲಿ ಇದನ್ನು ವಿವರವಾಗಿ ತಿಳಿಸಿದ್ದಾರೆ. ಅದ್ರ ಪಕ್ಕದಲ್ಲೇ ಸಮುದ್ರ ಇದೆ. ಸಮುದ್ರದ ಪಕ್ಕದಲ್ಲೇ ನಮಗೆ ರಾಮನಾಥನ್ ಸ್ವಾಮಿ ದೇವಸ್ಥಾನ ಇದೆ. ಈ ಮೂರು ಸ್ಥಳಗಳನ್ನು ನೀವು ಒಂದೇ ಸ್ಥಳದ ಒಂದೇ ಟೈಮಲ್ಲಿ ನೋಡ್ಬೋದು. ನಿಮಗೆ ಅಗ್ನಿತೀರ್ಥಮಿಂದ ರಾಮನಾಥ ಸ್ವಾಮಿ ದೇವಸ್ಥಾನ ವಾಕಬಲ್ ಡಿಸ್ಟೆನ್ಸ್ ಇದೆ. ಇದು ಭಾಳ ಒಂದು ಅತ್ಯಂತ ಪ್ರಮುಖವಾದ ಸ್ಥಳ ರಾಮೇಶ್ವರಮಲ್ಲಿ. ನಾವು ಎರಡನೆಯ ಸ್ಥಾನವಾಗಿ ಗಂಧಮದನ ಪರ್ವತ ನಂತರ ರಾಮನಾಥನ್ ಸ್ವಾಮಿ ದೇವಸ್ಥಾನವನ್ನು ನೋಡಿದ್ವಿ. ಅಲ್ಲಿಂದ ನಾವು ಸಾಕ್ಷಿ ಹನುಮಾನ್ ದೇವಸ್ಥಾನ ಅಂತಿದೆ, ಅಲ್ಲಿಗೆ ಹೋಗಿದ್ವಿ. ಹನುಮಾನ್ ಆಂಜನೇಯ ಶ್ರೀಲಂಕಾಗೆ ಹೋಗಿ ಸೀತಾಮಾತೆಯ ಒಂದು ಐಡೆಂಟಿ ಗುರುತಾಗಿ ಒಂದು ಉಂಗುರವನ್ನು ತಗೊಂಡು ಬಂದು ಅದನ್ನು ಶ್ರೀರಾಮಚಂದ್ರನಿಗೆ ತೋರಿಸಿದ್ರಂತೆ. ಅಲ್ಲಿಂದ ನಾವು ರಾಮತೀರ್ಥಂಗೆ ಹೋದ್ವಿ. ರಾಮತೀರ್ಥಂ ಎದುರುಗಡೆನೇ ಒಂದು ರಾಮತೀರ್ಥಂ ದೇವಸ್ಥಾನ ಇದೆ. ಈ ದೇವಸ್ಥಾನದ ಪ್ರಾಮುಖ್ಯತೆ ಏನಪ್ಪ ಅಂತ ಹೇಳಿದ್ರೆ, ರಾವಣನ ಜೊತೆ ಯುದ್ಧ ಮಾಡೋಕ್ಕೋಸ್ಕರ ಶ್ರೀರಾಮಚಂದ್ರ ಮೊಟ್ಟ ಮೊದಲನೆಯ ಬಾರಿ ಈ ಸ್ಥಳದಲ್ಲಿ ಸ್ನಾನ ಮಾಡಿ ಹೊರಟ್ರಂತೆ. ಸೊ ಇದು ರಾಮತೀರ್ಥಂ ಅಂತೂ ಈಗ ಪ್ರಸಿದ್ಧವಾಗಿದೆ.
ರಾಮತೀರ್ಥಂ ಪಕ್ಕದಲ್ಲೇ ಸಾವಿರಾರು ನಾಗಶಿಲೆಗಳಿವೆ. ಇದೊಂದು ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ. ಈ ನಾಗಶಿಲೆಗಳ ಹತ್ರ ಬಂದು ತಾವು ಪೂಜೆ ಸಲ್ಲಿಸಿದ್ರೆ ಎಲ್ಲ ನಾಗದೋಷಗಳು ಪರಿಹಾರ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಅಲ್ಲಿಂದ ನಾವು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ಆಂಜನೇಯನ ವಿಶ್ವರೂಪದ ವಿಗ್ರಹ ಇದೆ. ಈ ವಿಗ್ರಹ, ಈ ದೇವಸ್ಥಾನ ಮೊದಲು ಧನುಷ್ಕೋಡಿಯಲ್ಲಿ ಇತ್ತಂತೆ. ಸುಮಾರು 1964ರಲ್ಲಿ ಒಂದು ದೊಡ್ಡ ಪ್ರವಾಹ ಆಯಿತಂತೆ. ಆ ಪ್ರವಾಹದಲ್ಲಿ ಈ ದೇವಸ್ಥಾನ ಕಂಪ್ಲೀಟಾಗಿ ನಾಶವಾಗಿತ್ತಂತೆ. ಬಟ್ ಆ ವಿಗ್ರಹ ಹಾಗೆ ಇತ್ತಂತೆ. ಆ ವಿಗ್ರಹವನ್ನು ಮತ್ತು ದೇವಸ್ಥಾನವನ್ನು ಈಗ ರಾಮೇಶ್ವರಮಲ್ಲಿ ಬಂದು ಸ್ಥಾಪಿಸಿದ್ದಾರೆ. ಪಂಚಮುಖಿ ಆಂಜನೇಯ ದೇವಸ್ಥಾನ ಪಕ್ಕದಲ್ಲೇ ಇನ್ನೆರಡು ಸ್ಥಳಗಳಿವೆ. ಒಂದು ನಟರಾಜ ದೇವಸ್ಥಾನ ಅಂಥೇಳಿ, ಇದು ತುಂಬ ಸುಂದರವಾದ ದೇವಸ್ಥಾನ. ಅದರ ಪಕ್ಕದಲ್ಲೇ ನಿಮಗೆ ಸೀತಾ ತೀರ್ಥಂ ಕೂಡ ಇದೆ. ಸೀತಾ ತೀರ್ಥಂ ಪಕ್ಕದಲ್ಲೇ ಒಂದು ಕೊಳ ಕೂಡ ಇದೆ. ಈ ಕೊಳ ಮತ್ತು ದೇವಸ್ಥಾನ ಯಾಕೋ ಚೆನ್ನಾಗಿ ಡೆವಲಪ್ ಮಾಡಿಲ್ಲ. ತುಂಬ ಚೆನ್ನಾಗಿ ಡೆವಲಪ್ ಮಾಡ್ಬೋದಿತ್ತು, ಆದರೂ ಯಾಕೋ ಇದನ್ನು ಡೆವಲಪ್ ಮಾಡಿಲ್ಲ. ಇದ್ರ ಪಕ್ಕದಲ್ಲೇ ಶ್ರೀಕೃಷ್ಣನ ಟೆಂಪಲ್ ಕೂಡ ಇದೆ. ಇದು ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಕಟ್ಟಿದ್ದಾರೆ. ಇದು ತುಂಬ ವೈಭವಪೂರಿತವಾದ ಒಂದು ದೇವಸ್ಥಾನ. ಇಲ್ಲಿ ತುಂಬ ಚೆನ್ನಾಗಿ ಎಲ್ಲ ಡೆವಲಪ್ಮೆಂಟ್ಸ್ ಕೂಡ ಮಾಡಿದ್ದಾರೆ. ಇಲ್ಲೊಂದು ಮ್ಯೂಸಿಯಂ ಕೂಡ ಇದೆ.
ಇದರ ಪಕ್ಕದಲ್ಲೇ ನಿಮಗೆ ಲಕ್ಷ್ಮಣ ತೀರ್ಥ ಅಂತಿದೆ. ಲಕ್ಷ್ಮಣ ತೀರ್ಥ ಒಂದು ಕೊಳ ಇದೆ, ಒಂದು ದೇವಸ್ಥಾನ ಕೂಡ ಇದೆ. ಇಲ್ಲಿ ಶಿವಲಿಂಗ ಇದೆ, ಶಿವನ ದೇವಸ್ಥಾನ ಕೂಡ ಇದೆ. ಲಕ್ಷ್ಮಣ ತೀರ್ಥದಲ್ಲಿ ಲಕ್ಷ್ಮಣ ರಾವಣನ ಜೊತೆ ಯುದ್ಧ ಮಾಡೋಕ್ಕೋಸ್ಕರ ಹೋಗೋಕ್ಕಿಂತ ಮೊದಲು ಈ ಸ್ಥಳದಲ್ಲಿ ಸ್ನಾನ ಮಾಡಿ ಹೋಗಿದ್ರಂತೆ. ಅದನ್ನು ಲಕ್ಷ್ಮಣ ತೀರ್ಥ ಅಂತ ಹೇಳ್ತಾರೆ. ಇಲ್ಲೊಂದು ದೇವಸ್ಥಾನ ಕೂಡ ಇದೆ, ಇಲ್ಲೊಂದು ಸುಂದರವಾದ ಕೊಳ ಕೂಡ ಇದೆ. ಇದಿಷ್ಟು ಜಾಗಗಳು ನಾವು ರಾಮೇಶ್ವರಮಲ್ಲಿ ನೋಡ್ಬೋದು. ರಾಮೇಶ್ವರಮಲ್ಲೆಲ್ಲ ನೋಡಿಕೊಂಡು ನಾವು ಧನುಷ್ಕೋಡಿಗೆ ಹೊರಟ್ವಿ. ಧನುಷ್ಕೋಡಿ ಸುಮಾರು 18 ಕಿಲೋಮೀಟರ್ ದೂರದಲ್ಲಿದೆ. ಸುಮಾರು 1964ರಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ಒಂದು ದೊಡ್ಡ ಸೈಕ್ಲೋನ್ ಬಂತಂತೆ, ಒಂದು ದೊಡ್ಡ ಪ್ರವಾಹ ಬಂತಂತೆ. ಆಗ ಇಲ್ಲಿನ ಒಂದು ಚಿಕ್ಕ ಪಟ್ಟಣ, ಧನುಷ್ಕೋಡಿ ಅನ್ನೋ ಒಂದು ಪಟ್ಟಣ, ಒಂದು ಕಾಲದಲ್ಲಿ ತುಂಬ ಪ್ರಸಿದ್ಧವಾದ ಪಟ್ಟಣ, ಕಂಪ್ಲೀಟಾಗಿ ಸಂಪೂರ್ಣವಾಗಿ ನಿರ್ನಾಮ ಆಯ್ತಂತೆ. ಆದರೆ ಈಗ ಆ ಧನುಷ್ಕೋಡಿ ಅನ್ನೋ ಒಂದು ಸ್ಥಳ ತುಂಬ ಸುಂದರವಾದ ಪ್ರವಾಸಿ ಸ್ಥಾನವಾಗಿದೆ. ಬಟ್ ಇಲ್ಲಿ ಒಂದು ನಗರ ಆಗಲಿ ಪಟ್ಟಣ ಆಗಲಿ ಏನೂ ಇಲ್ಲ. ಒಂದು ಕಾಲದಲ್ಲಿ ಇಲ್ಲಿಗೆ ರೈಲ್ ಕೂಡ ಹೋಗ್ತಾ ಇತ್ತಂತೆ. ಈಗಲೂ ಒಂದು ರೈಲ್ವೆ ಸ್ಟೇಷನ್ ಕೂಡ ಅಲ್ಲಿ ಇದೆ. ಅದನ್ನು ಧನುಷ್ಕೋಡಿ ಅಂತ ಹೇಳ್ತಾರೆ. ಧನುಷ್ಕೋಡಿಯಿಂದ ಸುಮಾರು 5 ಕಿಲೋಮೀಟರ್ ದೂರ ಹೋದರೆ ಇಂಡಿಯಾಸ್ ಲ್ಯಾಂಡ್ ಎಂಡ್ ಅಂತಾರೆ. ಅದು ಇಂಡಿಯಾದ ಒಂದು ಕೊನೆಯ ಒಂದು ಸ್ಥಳವಾಗಿದೆ. ಅಲ್ಲಿವರೆಗೂ ನಾವು ಹೋಗ್ಬೋದು. ಅದನ್ನು ನಾವು ರಾಮಸೇತು ಪಾಯಿಂಟ್ ಅಂತ ಹೇಳ್ತಾರೆ. ಸೊ ಇವೆರಡು ಸ್ಥಾನಗಳು ನಾವು ನೋಡೋಕ್ಕೋಸ್ಕರ ನಾವು ಅಲ್ಲಿಂದ ರಾಮೇಶ್ವರಮಿಂದ ನೆಕ್ಸ್ಟ್ ಹೋದ್ವಿ. ನೀವು ಮ್ಯಾಪಲ್ಲಿ ರಾಮೇಶ್ವರಮನ್ನು ನೋಡಿದ್ರೆ ಭಾರತದ ಮೇನ್ಲ್ಯಾಂಡಿಂದ ರಾಮೇಶ್ವರಂಗೆ ಹೋಗಬೇಕಾದ್ರೆ ನಮ್ಮ ಭೂಮಿ ಮೊನಚಾಗಿ ಚೂಪಾಗಿ ಸಮುದ್ರದಲ್ಲಿ ಎಕ್ಸ್ಟೆಂಡ್ ಆಗಿದೆ. ಈ ಎಕ್ಸ್ಟೆಂಡ್ ಆಗಿರೋ ಜಾಗಕ್ಕೆ ತಾವು ಹೋಗಬೇಕು ಅಂತ ಹೇಳಿದ್ರೆ ಒಂದು ಬ್ರಿಡ್ಜ್ನ ನೀವು ದಾಟಬೇಕಾಗತ್ತೆ. ಅದನ್ನು ಪಾಂಬನ್ ಬ್ರಿಡ್ಜ್ ಅಂತ ಹೇಳ್ತಾರೆ. ಈ ಬ್ರಿಡ್ಜು 1914ರಲ್ಲಿ ಕಟ್ಟಿರೋ ಒಂದು ಬ್ರಿಡ್ಜು. ಇಲ್ಲಿ ರೈಲು ಹೋಗುತ್ತೆ, ಆಮೇಲೆ ನಮಗೆ ವೆಹಿಕಲ್ ಹೋಗೋಕ್ಕೂ ರಸ್ತೆ ಇದೆ ಬ್ರಿಡ್ಜಲ್ಲಿ. ನೀವು ರೈಲಲ್ಲೂ ಹೋಗ್ಬೋದು ಹಾಗೂ ಕಾರು ಬಸ್ ಕೂಡ ಹೋಗುತ್ತೆ. ಸೊ ಈ ಪಾಂಬನ್ ಬ್ರಿಡ್ಜ್ ಕೂಡ ಒಂದು ಅತ್ಯಂತ ಸುಂದರವಾದ ಬ್ರಿಡ್ಜು. ಇದ್ರ ಮೇಲೆ ನಿಂತ್ಕೊಂಡು ಆ ಕಡೆ ಈ ಕಡೆ ನೋಡಿದ್ರೆ ಸಮುದ್ರ ನೋಡ್ಬೋದು ನೀವು. ತುಂಬ ಅದ್ಭುತವಾದ, ತುಂಬ ಸುಂದರವಾದ ಒಂದು ಸ್ಥಳ. ಫಸ್ಟು ಇದನ್ನು ಫಸ್ಟ್ ನೋಡಬೇಕು. ಇದ್ರ ಬಗ್ಗೆ ಕೂಡ ನಾನೊಂದು ಸಪ್ರೇಟ್ ವಿಡಿಯೋನ ನಂತರ ಮಾಡ್ತೀನಿ.
ಪಾಂಬನ್ ಬ್ರಿಡ್ಜ್ ದಾಟಿದ ಮೇಲೆ ಸುಮಾರು 18 ಕಿಲೋಮೀಟರ್ ಹೋದ ಮೇಲೆ ತಮಗೆ ರಾಮೇಶ್ವರಂ ಅನ್ನೋ ಒಂದು ಚಿಕ್ಕ ನಗರ ಸಿಗುತ್ತೆ. ನಾನು ರಾಮೇಶ್ವರಂಗೆ ಹೋಗಿ ಅಲ್ಲಿ ನೋಡಿರುವ ಎಲ್ಲ ಸ್ಥಳಗಳ ಬಗ್ಗೆ ಒಂದು ವಿವರವಾದ ವಿಡಿಯೋವನ್ನು ಮಾಡಿ ತಮ್ಮೊಂದಿಗೆ ತಂದಿದ್ದೇನೆ. ಈ ವಿಡಿಯೋ ಒಂದು ವೇಳೆ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಮ್ಗೆ ಒಂದು ವೇಳೆ ಸಮಯ ಇದ್ದರೆ ದಯವಿಟ್ಟು ರಾಮೇಶ್ವರಂಗೆ ಹೋಗಿ ಅಲ್ಲಿನ ಎಲ್ಲ ದೇವಸ್ಥಾನಗಳನ್ನು ನೋಡ್ಕೊಂಡು ಬಂದು ಧನ್ಯರಾಗಿ.